ಖಾಸಗಿ ಬಸ್ ದುರಂತಕ್ಕೀಡಾದಂತಹ ಕಾವೇರಿ ಬಸ್ ಏನಿದೆ, ಈ ಕಾವೇರಿ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಪ್ರಯಾಣಿಕರ ಸಂಖ್ಯೆ ಎಷ್ಟು? ಒಟ್ಟು ನಲವತ್ಮೂರು ಜನ ಪ್ರಯಾಣಿಕರು ಇದರಲ್ಲಿ ಪ್ರಯಾಣಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಆಂಧ್ರದ ಕರ್ನೂಲಿನಲ್ಲಿ ಆದಂತಹ ಖಾಸಗಿ ಬಸ್ ದುರಂತಕ್ಕೆ ಸಂಬಂಧಪಟ್ಟಂತೆ ಕಾವೇರಿ ಬಸ್ ಏನು ಹೊರಡ್ತಾ ಇತ್ತು, ಸ್ಲೀಪರ್ ಕೋಚ್ ಎಸಿ ಬಸ್ಸು, ಇದರಲ್ಲಿ ನಲವತ್ಮೂರು ಜನ ಪ್ರಯಾಣಿಸ್ತಾ ಇದ್ರು. ಇದರಲ್ಲಿ ನಲವ ಇಪ್ಪತ್ತ್ ಮೂರು ಜನ ಪ್ರಯಾಣಿಕರು ಬದುಕುಳಿದಿದ್ದಾರೆ. ಬಸ್ನಿಂದ ಹನ್ನೊಂದು ಜನ ಪ್ರಯಾಣಿಕರ ಮೃತದೇಹಗಳನ್ನು ಸದ್ಯಕ್ಕೆ ಹೊರತೆಗೆಯಲಾಗಿದೆ. ಮೃತ ಹನ್ನೊಂದು ಪ್ರಯಾಣಿಕರ ಪಟ್ಟಿ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಒಂಬತ್ತು ಪ್ರಯಾಣಿಕರ ವಿವರ ಇನ್ನೂ ಕೂಡ ಲಭ್ಯ ಆಗಿಲ್ಲ. ಇದನ್ನ ಹುಡುಕುವಂತಹ ಪ್ರಯತ್ನ, ಪತ್ತೆ ಹಚ್ಚುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ನೋಡಿ, ನೋಡ್ತಾ ಇದೀವಿ, ಒಂಬ ಹನ್ನೊಂದು ಜನರನ್ನೇನು ಹೊರಗೆ ತೆಗೆದಿದ್ದಾರೆ. ಒಟ್ಟು ಇಪ್ಪತ್ತು ಜನ ಸಜೀವ ದಹನ ಆಗಿದ್ದಾರೆ. ಆ ಮೃತದೇಹಗಳನ್ನು ಹೊರತೆಗೆಯುವಂತಹ ಪ್ರಯತ್ನಗಳಾಗ್ತಾ ಇದೆ. ಒಂದು ಬಾಡಿ ಮೇಲೆ ಇನ್ನೊಂದು ಬಿದ್ದಿದೆ. ಹೆಂಗ್ ಸತ್ರು, ಹೇಗ್ ಸತ್ರು ಅದನ್ನ ನೋಡ್ತಾ ಇದ್ರೇನೆ ಮೈ ಜುಮ್ ಅನ್ಸುತ್ತೆ. ಅಂತಂತಹ ದೃಶ್ಯಗಳು ಇವೆಲ್ಲವೂ ಕೂಡ. ಅದರಲ್ಲಿ ಹನ್ನೊಂದು ಜನರು ಯಾರು, ಎಲ್ಲಿಯವರು ಅನ್ನೋದರ ಗುರುತು ಕೂಡ ಸಿಕ್ಕಿದೆ. ಆ ಹನ್ನೊಂದು ಜನರ ಪ್ರಯಾಣಿಕರ ಪಟ್ಟಿಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಹನ್ನೊಂದು ಜನರ ಜೊತೆಗೆ ಇನ್ನೂ ಒಂಬತ್ತು ಜನರ ಮೃತದೇಹಗಳನ್ನು ಹೊರತೆಗೆಯುವಂತಹ ಒಂದು ಕೆಲಸ ನಡೀತಾ ಇದೆ. ಆ ಒಂದು ಕೆಲಸದಲ್ಲಿ ನಿರತರಾಗಿದ್ದಾರೆ. ಆ ಒಂದು ಲಿಸ್ಟ್ ಕೂಡ ಇನ್ನಷ್ಟೇ ಸಿಗಬೇಕಾಗಿದೆ. ಒಟ್ಟು ಹನ್ನೊಂದು ಜನರ ಪ್ರಯಾಣಿಕರ ಹೆಸರು, ಅವರ ವಿಳಾಸ ಅದು ಪತ್ತೆಯಾಗಿದೆ.